ಶ್ರೀ ಗಣೇಶ್ ಅಣ್ಣಾ ಹುಕ್ಕೇರಿ ಅವರ ಬರ್ತಡೇ ನಿಮಿತ್ತವಾಗಿ ನಮಗೆ ಪದವಿ ಪೂರ್ವ ಕಾಲೇಜುಗಳಲ್ಲಿ ಉಚಿತ ವಿತರಣೆ ಬ್ಯಾಗ್, ಉಚಿತ ವಿತರಣೆಗಳಾಗಿ ಬ್ಯಾಗ್ಗಳನ್ನು ಹಂಚಿದ್ದಾರೆ. ನಮಗೆ ತುಂಬ ಖುಷಿಯಾಗಿದೆ. ಮತ್ತು ಅವರಿಗೆ ಹೀಗೆ ನೂರಾರು ಕಾಲ ಆರೋಗ್ಯ ಆಯುಷ್ಯ ಕೊಟ್ಟು ದೇವರು ಕಾಪಾಡಲಿ ಮತ್ತು ಇನ್ನೂ ಹೆಚ್ಚು ಶಿಕ್ಷಣಕ್ಕಾಗಿ ನಮಗೆ ಹೀಗೆ ಸಹಾಯ ಮಾಡಲಿ ಎಂದು ಕೇಳಿಕೊಳ್ಳುತ್ತೇವೆ.
ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರಿಗೂ ಶುಭ ಮಧ್ಯಾಹ್ನ, ಎಲ್ಲರಿಗೂ ನಮಸ್ಕಾರ. ನಾನು ಅಮೃತ ಶಿರ್ಗಾಮೆ, ಪದವಿ ಪೂರ್ವ ಕಾಲೇಜು ಚಿಕ್ಕೋಡಿಯಲ್ಲಿ ದ್ವಿತೀಯ ಪಿಯುಸಿಯಲ್ಲಿ ಓದುತ್ತಿದ್ದೇನೆ. ಮೊದಲನೇದಾಗಿ ಸನ್ಮಾನ್ಯ ಶ್ರೀ ಗಣೇಶಣ್ಣ ಹುಕ್ಕೇರಿ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವರಿಗೆ ಬಗ್ಗೆ ಹೇಳಲು ಪದಗಳು ಸಾಲುವುದಿಲ್ಲ. ನಮ್ಮ ಕಾಲೇಜಿನಲ್ಲಿ ಓದುತ್ತಿದ್ದಂತಹ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸಲು ಕಾರಣಕರ್ತರಾದವರು. ನಮ್ಮ ಕಾಲೇಜಿಗೆ ನಾವು ದಿನಾಲು 2ರಿಂದ 3 ಕಿಲೋಮೀಟರ್ ನಡೆದುಕೊಂಡು ಬರುತ್ತಿದ್ದೆವು. ಆದರೆ ಇವರು ನಮ್ಮ ಕಾಲೇಜಿಗೆ 3 ಬಸ್ಸುಗಳ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಸಮವಸ್ತ್ರ ಹಾಗೂ ಇವತ್ತಿನ ದಿನ ಉಚಿತ ಬ್ಯಾಗ್ ವಿತರಣೆ, ಹೀಗೆ ಹಲವಾರು ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಗೌರ್ಮೆಂಟ್ ಕಾಲೇಜುಗಳಿಗೆ ಮಾತ್ರ ಬ್ಯಾಗ್ಗಳನ್ನು ವಿತರಣೆ ಮಾಡುತ್ತಿದ್ದಾರೆ. ಬಡವರ ಬಂಧು, ವಿದ್ಯಾರ್ಥಿಗಳ ಪಾಲಿನ ಬೆಳಕು ಆದಂತಹ ಇವರಿಗೆ ದೇವರು ಆಯುಷ್ಯ ಆರೋಗ್ಯವನ್ನು ನೀಡಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೇನೆ. ಅವರಿಗೆ ನಮ್ಮ ಕಾಲೇಜಿನ ಪರವಾಗಿ ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳುತ್ತೇನೆ. ಧನ್ಯವಾದಗಳು.
ಸನ್ಮಾನ್ಯ ಗಣೇಶಣ್ಣ ಹುಕ್ಕೇರಿಯವರ 46ನೇ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ ಸಸಿಗೆ ನೀರೆರೆಯುವುದರ ಮುಖಾಂತರ ಇಲ್ಲಿ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮ ನಿರ್ವಹಿಸಿಕೊಡ್ತಾ ಇದ್ದಾರೆ. ಅರುಣ್ ಮಗದಮ್ ಅವರು.
ಇವತ್ತಿನ ನಮ್ಮ ಭಾಗದ ನೆಚ್ಚಿನ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಗಣೇಶಣ್ಣ ಹುಕ್ಕೇರಿಯವರ 46ನೆಯ ಹುಟ್ಟುಹಬ್ಬದ ಅಂಗವಾಗಿ ಗಣೇಶ್ ಅಣ್ಣ ಅಭಿಮಾನಿ ಬಳಗ ಇವರ ಕಡೆಯಿಂದ PUC college students, government PUC college students ಅವರಿಗೆ ಬ್ಯಾಗ್ ವಿತರಣಾ ಕಾರ್ಯಕ್ರಮಕ್ಕೆ ಬಂದಂತಹ ಈ ವೇದಿಕೆ ಮೇಲೆ ಆಸನದಂತಹ ನಮ್ಮ ಚಿಕ್ಕೋಡಿ ಭಾಗದ, ಸದಲಗ ಭಾಗದ ಹಾಗೂ ಕಾಂಗ್ರೆಸ್ನ ಎಲ್ಲ ನಾಯಕರು, ಕಾರ್ಯಕರ್ತರು, ಕಾಲೇಜಿನ ಸ್ಟೂಡೆಂಟ್ಸ್ ಹಾಗೂ ಟೀಚರ್ಸ್ ಮತ್ತು ಅಭಿಮಾನಿ ಬಳಗದ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈಗ ಬಹಳಷ್ಟು ಲೀಡರ್ಗಳು ಮಾತಾಡಿದ್ರು, ಗಣೇಶನ ಬಗ್ಗೆ ಹೇಳಿದ್ರು, ಸಾವುಕಾರ ಬಗ್ಗೆ ಹೇಳಿದ್ರು, ಅವರು ನಡೆದಂತ ಒಂದು ಹಾದಿ ಎಲ್ಲ ಹೇಳಿದ್ರು, ಯಾವ ರೀತಿ ಅವ್ರು ಕೆಲಸ ಮಾಡ್ತಾ ಬಂದ್ರು, ಹೆಂಗೆ ಡೆವಲಪ್ಮೆಂಟ್ ಮಾಡಿದಾರೆ ಅಂತ ಹೇಳಿ.
ಸ್ಕೂಲ್ ಬ್ಯಾಗ್ ವಿತರಣೆ ಮಾಡುವ ಕಾರ್ಯಕ್ರಮದ ಉದ್ದೇಶ ಏನು? ಗಿಡಗಳು ಹಚ್ಚಬಹುದಿತ್ತು, ಬೇರೆ ಬೇರೆ ಏನಾದ್ರು ಕಾರ್ಯಕ್ರಮ ಮಾಡ್ಬೋದಿತ್ತು. ಆದ್ರೆ ಈ ನಮ್ಮ ಪ್ರಕಾಶಣ್ಣ ಹುಕ್ಕೇರಿ ಅವ್ರದ್ದಾಗ್ಲಿ, ಗಣೇಶಣ್ಣ ಹುಕ್ಕೇರಿ ಅವ್ರದ್ದಾಗ್ಲಿ ಬಹಳ ವರ್ಷದಿಂದ ಒಂದು ಕನಸು, ಶಿಕ್ಷಣ ಮೇಲೆ ಒತ್ತಡ ಮಾಡ್ತಾ ಇದ್ದಾರೆ. ಅಂದ್ರೆ ಶಿಕ್ಷಣ ಮೇಲೆ ಇಂಪಾರ್ಟೆನ್ಸ್ ಕೊಡ್ತಾ ಬಂದಿದ್ದಾರೆ. ಅದರಂಗ ಈ ನಮ್ಮ ಲೋಕಲ್ ಲೀಡರ್ಸ್ನು ಈ ವೇದಿಕೆ ಮೇಲೆ ಏನ್ ನೋಡಕತ್ತೀವಿ ಇಲ್ಲೇ ಮತ್ತು ನಮ್ಮ ಕಾರ್ಯಕರ್ತರು ಅವ್ರಿಗೆ ಹೆಗಲಿಗೆ ಹೆಗಲು ಕೊಡ್ಕೋತ ಬಂದಾರ ಅಂತ ಹೇಳಿ ಇವತ್ತಿನ ದಿವಸ ನಮ್ಮ ಚಿಕ್ಕೋಡಿ ಮತ್ತು ಸದಲಗ ಕ್ಷೇತ್ರ ಶೈಕ್ಷಣಿಕವಾಗಿ ಇಷ್ಟು ಡೆವಲಪ್ಮೆಂಟ್ ಕಂಡದ. ಕಳೆದ ವರ್ಷ ಅಣ್ಣ ಅವರ ಹುಟ್ಟುಹಬ್ಬದ ದಿವಸ ಚಿಕ್ಕೋಡಿ ನಗರದ ವ್ಯಾಪ್ತಿಯಲ್ಲಿ ಬರುವಂತಹ 26 ಅಂಗನವಾಡಿ ಕೇಂದ್ರಗಳಿಗೆ ಇದೇ ಗಣೇಶನ್ನ ಅಭಿಮಾನ ಬಳಗದವರು ಎಲ್ಲರೂ ಕೂಡಿ ಅವರಿಗೆ ಆಟಿಕೆ ಸಾಮಾನುಗಳನ್ನು ವಿತರಣೆ ಮಾಡಿದ್ರು. ಇವತ್ತಿನ ದಿವಸ PU college, ನನ್ನ ಪ್ರಕಾರ ಒಂದು 5 PU college ಬರ್ತವ. ಚಿಕ್ಕೋಡಿ, ಕೇರೂರ್, ಯಕ್ಸಂಬಾ ಮತ್ತು ಸದಲ್ಗ, ಖಡಕ್ಲಾಟ್. ಇದಕ್ಕೆ ವ್ಯಾಪ್ತಿಯಲ್ಲಿ ಬರುವಂತ ಒಂದು ನನ್ನ ಅನ್ಸೋ ಮಟ್ಟಿಗೆ ಒಂದು 1200 ಹುಡುಗರು ಇರ್ಬೋದು. ಈ ಎಲ್ಲ ಹುಡುಗರಿಗೆ ಬ್ಯಾಗ್ ಕೊಡುವ ಕಾರ್ಯಕ್ರಮ ಮಾಡ್ತಾ ಇದ್ರಿ. ಗಣೇಶನ ಬಗ್ಗೆ ಬಹಳಷ್ಟು ಮಾತಾಡಿದ್ರು, ಬಟ್ ನಾನು ಒಂದು ಲೈನ್ ಹೇಳಿಕ್ ಬಳಸ್ತೇನೆ, the MLA with vision ಅಂತ ಹೇಳ್ಬೋದು. ಅವ್ರ ಕಣ್ಣಲ್ಲಿ ಇರುವಂತ ವಿಷನ್ ಏನಂದ್ರೆ ಎಜುಕೇಶನ್. ಯಾಕೆ ಎಜುಕೇಶನ್ ಮೇಲೆ ಒತ್ತಡ ಕೊಡ್ತಾ ಇದ್ದಾರೆ? ಅವ್ರು ಏನೇನ್ ಎಜುಕೇಶನ್ ಬಗ್ಗೆ ಕೆಲಸ ಮಾಡಿದಾರೆ ಅಂದ್ರೆ ಇಡೀ ನೀವು ಕರ್ನಾಟಕ ರಾಜ್ಯದಾಗ ತಿರುಗಾಡಿ ನೋಡ್ರಿ, ಜಿಲ್ಲಾ ಕ್ಷೇತ್ರದಾಗ ಅಷ್ಟ ಕೇಂದ್ರ ವಿದ್ಯಾಲಯಗಳು, ಸ್ಕೂಲ್ಗಳು ಇದಾವ. ಆದ್ರೆ ನಮ್ಮ ಚಿಕ್ಕೋಡಿಯಲ್ಲಿ, ಚಿಕ್ಕೋಡಿ ಒಂದು ತಾಲೂಕ ಹಾಗೂ ಸದಲ್ಗದಾಗ ಎರಡು ಕ್ಷೇತ್ರದ ಕೇಂದ್ರ ವಿದ್ಯಾಲಯ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದವರು ಎಲ್ಲಿ ಯಾರಾದ್ರೂ ನಮ್ಮ ದೇಶದಾಗ ಒಂದು ಉದಾಹರಣೆ ಇದ್ರೆ ಅಂದ್ರೆ ಅದು ನಮ್ಮ ಚಿಕ್ಕೋಡಿ ಮತ್ತು ಸದಲ್ಗ. ಮತ್ತೆ ಅದಕ್ಕೆ ಪ್ರಯತ್ನ ಮಾಡಿದವರು ಅಂದ್ರೆ ನಮ್ಮ ಪ್ರಕಾಶನ ಹುಕ್ಕೇರಿ ಅವರು ಇರ್ಬೋದು, ಹಾಗೂ ಗಣೇಶನ ಹುಕ್ಕೇರಿ ಅವರು ಇರ್ಬೋದು, ಹಾಗೂ ಈ ವೇದಿಕೆ ಮೇಲೆ ಕುಂತಂತ ಈ ನಾಯಕರು ಇರ್ಬೋದು. ಇವರಿಗೆ ಚಪ್ಪಾಳೆ ಬರಬೇಕು. ಯಾಕಂದ್ರೆ ಅವರಿಗೆ ಒಂದು ಶಕ್ತಿಯಾಗಿ ಏನಾದ್ರು ಇದ್ರೆ ಅಂದ್ರೆ ನಮ್ಮ ಕಾರ್ಯಕರ್ತರು ಹಾಗೂ ನಮ್ಮ ವೇದಿಕೆ ಮೇಲೆ ಇದ್ದಂತ ಈ ನಾಯಕರು. ಸೊ ನಾ ಹೇಳ್ತಾ ಇದ್ದೆ, ಮ್ಯಾನ್ ವಿತ್ ವಿಷನ್. ಅವರಿಗೂ ನಮ್ಮ ಕ್ಷೇತ್ರದಲ್ಲಿ ಇರುವಂತ ಎಲ್ಲಾ ಮಕ್ಕಳಿಗೆ ಉನ್ನತವಾದ ಶಿಕ್ಷಣ, ಕ್ವಾಲಿಟಿ ಆಫ್ ಎಜುಕೇಶನ್ ಸಿಗ್ಬೇಕು. GTTC college, ಈಗ ಸದ್ಯದಲ್ಲಿ ಸದಲಗದ ಪಾಲಿಟೆಕ್ನಿಕ್ ಕಾಲೇಜ್, ಮೊನ್ನೆ ಒಂದು ವಿಷಯದಾಗ ಮಾತಾಡಿದ ಒಂದು ಗವರ್ಮೆಂಟ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಬಗ್ಗೆ ಪ್ರಸ್ತಾವನೆ ಹೇಳಿದ್ರು. ಸೊ ಡಿಯರ್ ಫ್ರೆಂಡ್ಸ್, ನೀವೇನ್ ಇವತ್ತು ಇಲ್ಲಿ ನಮ್ಮ MLA ಅವರು ಹುಟ್ಟಹಬ್ಬಕ್ಕೆ ಬಂದಿದ್ರಲ್ಲ, ನೀವು ಎಲ್ಲರೂ ಲಕ್ಕಿ ಅಂತ ಹೇಳ್ಬೇಕು. ಯಾಕಂದ್ರೆ ಒಂದ್ ಕಾಲ್ ಹಿಂಗಿತ್ತು, ಎಜುಕೇಶನ್ಗೆ ಅಷ್ಟ ಸಪೋರ್ಟಿವ್ ಇರ್ಲಿಲ್ಲ, ಅಂದ್ರೆ ಗವರ್ಮೆಂಟ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ಸ್ ಇರ್ಲಿಲ್ಲ. ಈಗ ನಮ್ಮ MLA ಅವರು ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದ್ರ ಸಂಬಂಧ ದುಡಿತಾ ಇದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಶಿಕ್ಷಣ ಮೇಲೆ ಒತ್ತಡ ಕೊಡ್ರಿ. ನಿಮ್ಮ ಒಂದು ಕರಿಯರ್ನ ನಿರ್ಮಾಣ ಮಾಡ್ಲಿಕ್ಕ ಬಹಳಷ್ಟು ಅನುಕೂಲ ಮಾಡ್ತಾ ಇದ್ದಾರೆ. ಒಂದು ಕನ್ನಡ ಒಂದು ಇದು ಹೇಳ್ತೀನಿ, ಒಂದು ಅತ್ಯುತ್ತಮ ಪುಸ್ತಕಕ್ಕೂ 100 ಸ್ನೇಹಿತರಿಗೆ ಸಮಾನವಾದರೆ ಒಬ್ಬ ಉತ್ತಮ ಸ್ನೇಹಿತನು ಗ್ರಂಥಾಲಯಕ್ಕೆ ಸಮವಾಗಿರುತ್ತಾನೆ ಅಂತ. ಅದೇ ರೀತಿ ಈ ನಮ್ಮ ಗಣೇಶನ ಏನಿದಾರಲ್ಲ ಅಂತ 100 ಗ್ರಂಥಾಲಯ ಅಂತ ಹೇಳ್ಬೋದು. ಯಾಕಂದ್ರೆ ಇಷ್ಟ ಎಜುಕೇಶನ್ ಸೆಕ್ಟರ್ ಇಲ್ಲಿ ಡೆವಲಪ್ಮೆಂಟ್ ಮಾಡ್ತಾ ಇದಾರೆ ಅಂದ್ರೆ ನಮ್ಮ ಮಕ್ಕಳಿಗೆ ನಾಳೆ ಉನ್ನತ ಮಟ್ಟವಾದ ಎಜುಕೇಶನ್ ಕೊಡ್ಲಿಕ್ಕ ಅವರು ಬಹಳ ಸ್ಫೂರ್ತಿ ಮತ್ತು ಅವರ ಕೆಲಸಗಳನ್ನ ಮುಂದಿಡ್ತಾ ಇದ್ದಾರೆ. ಬಹಳಷ್ಟು ಮಂದಿ ಹೇಳ್ತಾರೆ ಗಣೇಶನ ಸ್ವಭಾವಲೇ ಸೈಲೆಂಟ್ ಅಂತ. ಈಗ ಯುವಕರಿಗೆ ಒಂದು ಹೇಳ್ತೀನಿ, ಅದು ಯಾವ್ದು ಪುಷ್ಪದ ಡೈಲಾಗ್ ಐತಲ್ಲ, ಪುಷ್ಪ ನಾಮ್ ಸಮಾಜಕ್ಕೆ ಫ್ಲವರ್ ಸಮಜಾಕೆ ಅಂತ, ಫೈರ್. ಹಂಗ ಅಣ್ಣ ಸ್ವಭಾವಲೇ ಸೈಲೆಂಟ್, ಆದ್ರೆ ಡೆವಲಪ್ಮೆಂಟ್ ದಾಗ ವೈಲೆಂಟ್. ಅದೇ ರೀತಿ ಅವ್ರ ಕೆಲಸನೂ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ನಾನು ರೋಟರಿ ಕ್ಲಬ್ ಸದಸ್ಯನಾಗಿದ್ದೆ. ಇಲ್ಲಿ ನಮ್ಮ ಸತೀಶ್ ಅಣ್ಣ ಕುಲಕರ್ಣಿ ಅವರು ಇದ್ದಾರೆ, ಅವರು ಮತ್ತೆ ನಮ್ಮ ನರೇಂದ್ರ ನರ್ಲೇಕರ್ ಸರ್ ಇದ್ದಾರೆ, ಈ ರೋಟರಿ ಪೂರ್ವ ಅಧ್ಯಕ್ಷರು. ನಮ್ಮ ರೋಟರಿ ಸಂಸ್ಥೆಯಿಂದ ಗಣಕ ಯಂತ್ರಗಳು ಬಂದಿತ್ತು ಡಿಗ್ರಿ ಕಾಲೇಜಿಗೆ, ಅದಕ್ಕೆ ಒಂದು ಸ್ವಲ್ಪ ಅಮೌಂಟ್ ತುಂಬಿದಿರ್ತದ. ಆ ಟೈಮಿಗೆ ನಾವು ನಮ್ಮ ಗಣೇಶನ ಹುಕ್ಕೇರಿ ಅವರು ಕೂಡ ರೋಟರಿ ಸಂಸ್ಥೆಯ ಸದಸ್ಯರು, ಅವರಿಗೆ ನಾವು ಎಲ್ಲರೂ ಹೋಗಿ ಅವ್ರ ಹತ್ರ ಹೇಳಿದ ಮೇಲೆ ಅವರು ತಮ್ಮ ಸ್ವಂತ ಕಿಶೆಯಿಂದ, ಅಂದ್ರೆ ಅವರ ಅನ್ನಪೂರ್ಣೇಶ್ವರ ಫೌಂಡೇಶನ್ ವತಿಯಿಂದ ಆ ಗಣಕಯಂತ್ರ ಅಂದ್ರೆ ಕಂಪ್ಯೂಟರ್ಸ್ ಬೇಕಾಗಿರುವ ಹಣ ತುಂಬಿ ನಮ್ಮ ಡಿಗ್ರಿ ಕಾಲೇಜ್ ಚಿಕ್ಕೋಡಿಗೆ ಆ ಕಂಪ್ಯೂಟರ್ಸ್ ಅನ್ನು ಒದಗಿಸಿದರು. ಅಂದ್ರೆ ಅವರ ಶಿಕ್ಷಣದಲ್ಲಿ ಎಲ್ಲಿಯಾರ ಬಂದ್ರಂದ್ರೆ ಅಲ್ಲಿ ಎಲ್ಲೂ ಕಾಂಪ್ರಮೈಸ್ ಇಲ್ಲ. ಅವ್ರ ಒಂದೇ ಉದ್ದೇಶನೋ ನಮ್ಮ ಕ್ಷೇತ್ರದ ಮಕ್ಕಳಿಗೆ ಉನ್ನತ ಮಟ್ಟದ ಶಿಕ್ಷಣ ಸಿಗ್ಬೇಕು, ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕು, ಮಕ್ಕಳು ಬೆಳಿಬೇಕು, ಅವರು ಪ್ರೊಫೆಷನಲ್ ಲೈಫ್ದಾಗ ಒಂದು ಉತ್ತಮವಾಗಿ ಹುದ್ದೆಗೆ ಹೋಗ್ಬೇಕು. ಯಾಕಂದ್ರೆ ಮನೆಯಲ್ಲಿ ಒಬ್ರು ಕಲ್ತ ಒಬ್ರು ಜಾಬ್ ತಗೊಂಡ್ಮೇಲೆ ಮನೆ ಎಷ್ಟು ಡೆವಲಪ್ಮೆಂಟ್ ಆಗ್ತದೆ ಅಂತ ಹೇಳಿ ನಿಮ್ಗೆ ಗೊತ್ತಿದೆ. ಅದಕ್ಕೆ ದಯವಿಟ್ಟು ಫ್ರೆಂಡ್ಸ್, ಇವತ್ತು ಈ ಬ್ಯಾಗ್ ಏನ್ ತಗೊಂಡು ಹೋಗ್ತಾ ಇದ್ರೆ ಈ ಬ್ಯಾಗ್ ಜೊತೆ ಅಣ್ಣನ ಆಶೀರ್ವಾದ ತಗೊಂಡು ಹೋಗ್ರಿ, ಇಲ್ಲಿ ಕುಂತಂತ ಎಲ್ಲಾ ಹಿರಿಯರ ಆಶೀರ್ವಾದ ತಗೊಂಡು ಹೋಗ್ರಿ, ಒಳ್ಳೆ ಶಿಕ್ಷಣ ಮಾಡ್ರಿ. All the best and I thank you all the school students and the teachers. ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ. ಮತ್ತೊಮ್ಮೆ ನಮ್ಮ ಎಲ್ಲಾ ನಾಯಕರಿಗೂ ಧನ್ಯವಾದಗಳನ್ನ ಹೇಳ್ತೇನೆ. ಯಾಕಂದ್ರೆ ಇವರ ಪ್ರೇರಣೆಯಿಂದ ಇವತ್ತು ಗಣೇಶನ್ನ ಅಭಿಮಾನ ಬಳಗದವರು ಇಂಥ ಒಂದು ಕೆಲಸಕ್ಕೆ ಕೈಯನ್ನು ಜೋಡಿಸಿ ಸುಮಾರು 1,500, 1,500 ಬ್ಯಾಗ್ಗಳನ್ನ ರೆಡಿ ಮಾಡಿ ಎಲ್ಲಾ ನಿಮ್ಗೆ ಮುಟ್ಟಿಸುವಂತ ಕಾರ್ಯಕ್ರಮ ಮಾಡಿದ್ದಾರೆ. ಮುಂದೆ ಇದೇ ರೀತಿ ನಮ್ಮ ಅಣ್ಣ ಅವರ ಕಾರ್ಯಕ್ರಮಕ್ಕೆ ನೀವು ಎಲ್ಲರೂ ಮಾರ್ಗದರ್ಶನ ನೀಡಬೇಕು ಹೇಳ್ತಾ ನನ್ನ ಈ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಸರ್ ಅವರಿಗೆ ಮತ್ತೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you friends.
ಕ್ಷೇತ್ರದಲ್ಲಿ ಬರ್ತಕ್ಕಂಥ ವೇದಿಕೆ ಮೇಲೆ ಆಸೀನ ದಯಮಾಡಿ ಉಳಿದಂತ ನನ್ನ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಅತಿಥಿಯರು ಎಲ್ಲರೂ ಕೂತ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ ಸರ್. ಕೇಳ್ಕೊಳ್ತೇವೆ. ಸಾಂಕೇತಿಕವಾಗಿ 10 10 ಬ್ಯಾಗ್ಗಳನ್ನ ಈ ಕಾಲೇಜಿಗೆ ಹಂಚಲಾಗಿದೆ. ಉಳಿದ ಬ್ಯಾಗ್ಗಳನ್ನು ನಾವು ನಾಳೆ ನಿಮ್ಮ ಕಾಲೇಜ್ಗಳಿಗೆ ಬಂದು ಕೊಡ್ತೀವಿ. ಅದೇ ರೀತಿ ತಾವೆಲ್ಲ 10 ಜನ ಬಂದು ಸಾಂಕೇತಿಕವಾಗಿ ಇದನ್ನು ಸ್ವೀಕರಿಸಬೇಕು. ಕ್ಷೇತ್ರದ ಗುತ್ತಿಗೆದಾರರು ವೇದಿಕೆ ಮೇಲೆ ಬಂದು ಬ್ಯಾಗ್ ಅನ್ನು ವಿತರಿಸಿ.
ಸನ್ಮಾನ್ಯ ಶ್ರೀ ಗಣೇಶಣ್ಣ ಹುಕ್ಕೇರಿ ಅವರ ಹುಟ್ಟು ಹಬ್ಬದ ನಿಮಿತ್ತವಾಗಿ ಇಲ್ಲಿ ಹಮ್ಮಿಕೊಂಡಿದ್ರು ಒಂದು ಕಾರ್ಯಕ್ರಮವನ್ನು. ಅದಕ್ಕಾಗಿ ನಾವು ಇಲ್ಲಿ ಹಾಜರಾಗಿದ್ವಿ. ಸೊ ಎಲ್ಲ ಸರ್ಕಾರಿ PU college ಮಕ್ಕಳಿಗೆ ಸನ್ಮಾನ್ಯ ಶ್ರೀ ಗಣೇಶಣ್ಣ ಹುಕ್ಕೇರಿ ಅವರು ಬ್ಯಾಗ್ಗಳನ್ನು ವಿತರಿಸಿ ಅವರಿಗೆ ಮುಂದೆ ಶಿಕ್ಷಣಕ್ಕಾಗಿ ಬಹಳ ಸಹಾಯವನ್ನ ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಎಲ್ಲ ಚಿಕ್ಕೋಡಿ ಹುದ್ದೆಯಲ್ಲಿ ಬರುವಂಥ ಎಲ್ಲ ಕಾಲೇಜು ವಿದ್ಯಾರ್ಥಿಗಳಿಗಾಗಿ ವಿದ್ಯಾರ್ಥಿಗಳಿಂದ ಹಾಗೆ ನಮ್ಮ ಸರ್ಕಾರಿ PU college Sadalga ವತಿಯಿಂದ ಇವರಿಗೆ ಅಭಿನಂದನೆಯನ್ನ ಸಾಧಿಸ್ತೀನಿ. ಹಾಗೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ಭಕ್ತರಾಗಿದ್ದು ದಯವಿಟ್ಟು ಅವರು ಬಂದು ತಮ್ಮ ಒಂದು ಅಮೃತ ಹಸ್ತದಿಂದ ವಿದ್ಯಾರ್ಥಿನಿಯರಿಗೆ ಬ್ಯಾಗ್ ಅನ್ನು ವಿತರಣೆ ಮಾಡಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಇನ್ನು ಮುಂದೆ ಖಡಕರಾಜ್ PU ಕಾಲೇಜಿನಿಂದ ರಾಮು ಅಪ್ಪಸ ಪಾಟೀಲ್, ವೀರಪ್ಪ ಮಾರುತಿ ಹೆಗಡೆ, ಪವನ್ ಪರಶುರಾಮ್ ಪೂಜಾರಿ, ಮಂಜುನಾಥ್ ಬನ್ನೆ, ಪ್ರಮೋದ್ ಪೂಜಾರಿ, ಬಸವರಾಜ್ ಪಾಟೀಲ್.
ಗಣೇಶನ ಹುಕ್ಕೇರಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಇದು ಕಲಿಯುಗ ಅಲ್ಲ, ಕಂಪ್ಯೂಟರ್ ಯುಗ ಎನ್ನುವುದರಲ್ಲೂ ಕೂಡ ತಮ್ಮ ಹುಟ್ಟುಹಬ್ಬವನ್ನು ಎಷ್ಟೋ ಜನ ತಮ್ಮ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸಿ ಮುಖಾಂತರ ಆಚರಿಸಿಕೊಳ್ಳುತ್ತಾರೆ. ಆದರೆ ಇವರು ಶಿಕ್ಷಣವನ್ನು ಉತ್ತೇಜಿಸಬೇಕೆನ್ನುವ ಕಾರಣದಿಂದಾಗಿ ತಮ್ಮ ಹುಟ್ಟುಹಬ್ಬವನ್ನು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಬ್ಯಾಗ್ಗಳನ್ನು ಹಂಚುವ ಮೂಲಕ ಆಚರಿಸಿಕೊಂಡಿದ್ದಾರೆ. ಹುಟ್ಟುಹಬ್ಬವನ್ನು ಹಲವಾರು ಜನರ ನಡುವೆ ಸಂತೋಷದಿಂದ ಆಚರಿಸಿಕೊಂಡಿದ್ದಾರೆ. ಅವರಿಗೆ ಆಯುಷ್ಯ ಆರೋಗ್ಯ ಸಿಗಲೆಂದು ಆಶಿಸುತ್ತೇನೆ.
ಇವತ್ತು ಸನ್ಮಾನ್ಯ ಶ್ರೀ ಗಣೇಶಣ್ಣ ಪ್ರಕಾಶಣ್ಣ ಹುಕ್ಕೇರಿ ಇವರ 46ನೇ ಹುಟ್ಟುಹಬ್ಬದ ಆಚರಣೆ. ಈ ಒಂದು ದಿನಾಚರಣೆಯನ್ನ ಇವತ್ತು ಅತ್ಯಂತ ವಿನೂತನ ಪದ್ಧತಿಯಿಂದ ಇಲ್ಲಿ ಆಚರಣೆ ಮಾಡಿದ್ದನ್ನು ನಾವು ನೋಡ್ತಾ ಇದ್ದೇವೆ. ಯಾಕಂತಂದರೆ ವಿದ್ಯಾರ್ಥಿಗಳು ಭಾರತದ ನಾಳಿನ ಭವಿಷ್ಯರು. ಅದಕ್ಕಾಗಿ ವಿದ್ಯಾರ್ಥಿಗಳ ಜೀವನ ಉತ್ತಮವಾಗಿರಬೇಕು, ನಾಳಿನ ನಾಗರಿಕ ಉತ್ತಮವಾಗಿರಬೇಕು, ಅವರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರದು. ಈ ಒಂದು ಸದುದ್ದೇಶದಿಂದ ವಿದ್ಯಾರ್ಥಿಗಳಿಗೆ ಕಾಲೇಜ್ ಬ್ಯಾಗನ್ನು ವಿತರಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಒಂದು ಸಹಾಯವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅದಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಎಲ್ಲ ಸಿಬ್ಬಂದಿಗಳ ಪರವಾಗಿ ಅವರ 46ನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ. ಧನ್ಯವಾದ.
ಇವರ 46ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ನಾವು ನಮ್ಮ ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ಶಾಲಾ ಕಾಲೇಜಿನ ಸಿಬ್ಬಂದಿಗಳ ಪರವಾಗಿ ಹಾಗೂ ನಮ್ಮ ಪ್ರಾಚಾರ್ಯರಾದ ಶ್ರೀ ಸುತಾರ್ ಸರ್ ಇವರ ಪರವಾಗಿ ನಾವು ಅವರಿಗೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಇವತ್ತು ವಿಶೇಷವಾಗಿ ಏನಪ್ಪಾ ಅಂತಂದರೆ, ಈ ನಮ್ಮ ಭಾಗದಲ್ಲಿ ಸುಮಾರು ಐದಾರು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳು ಬರ್ತವೆ. ಆ ಎಲ್ಲ ಕಾಲೇಜುಗಳ ಸಾವಿರಾರು ವಿದ್ಯಾರ್ಥಿಗಳಿಗೆ ಇವತ್ತು ಗಣೇಶನ ಪ್ರಕಾಶನ ಹುಕ್ಕೇರಿ ಅವರ ಹುಟ್ಟುಹಬ್ಬದ ನಿಮಿತ್ತ ಅವರೆಲ್ಲ ಪದಾಧಿಕಾರಿಗಳು, ನಾಯಕರು ಎಲ್ಲರೂ ಸೇರಿ ಇವತ್ತು ಶಾಲಾ ಕಾಲೇಜು ಮಕ್ಕಳಿಗೆ ಒಂದು ಕಾಲೇಜ್ ಬ್ಯಾಗ್ ವಿತರಣೆಯ ಸಮಾರಂಭವನ್ನು ಅವರ ಹುಟ್ಟುಹಬ್ಬದ ಔಚಿತ್ಯವಾಗಿ ಇಟ್ಕೊಂಡಿದ್ರು. ಅದು ನಮಗೆಲ್ಲ ಒಂಥರ ಅಗದಿ ಹೆಮ್ಮೆ ಮೂಡಿಸಿದೆ. ಇದಷ್ಟೇ ಅಲ್ಲದೆ ಅನೇಕ ಅನೇಕ ಪ್ರತಿ ವರ್ಷ, ಕಳೆದ ವರ್ಷ ಸಹಿತ ಅವರು ಶಾಲಾ ಕಾಲೇಜುಗಳಿಗೆ ಗ್ರಂಥಾಲಯದ ಪುಸ್ತಕಗಳನ್ನು ಕೊಟ್ಟಿದ್ರು. ಹಿರುಕುಡಿಯಲ್ಲಿ ಇರುವಂಥ ಗ್ರಂಥಾಲಯವನ್ನು ಡಿಜಿಟೀಕರಣ ಮಾಡಿದ್ರು ಫೌಂಡೇಶನ್ ವತಿಯಿಂದ. ಅದೇ ರೀತಿಯಲ್ಲಿ ಅಂಗನವಾಡಿ ಕೇಂದ್ರಗಳಿಗೆ ಶಾಲಾ ಕಲಿಕಾ ಉಪಕರಣಗಳನ್ನು ಕೊಟ್ಟಿದ್ರು. ಪ್ರತಿ ವರ್ಷ ಅವರು ವಿಶೇಷವಾಗಿ ಯಾವುದಾದ್ರೂ ಒಂದು ಶಾಲಾ ಮಕ್ಕಳಿಗಾಗಿ, ಕಾಲೇಜ್ ಮಕ್ಕಳಿಗಾಗಿ ವಿಶೇಷ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ಒಂದು ಪ್ರಯುಕ್ತವಾಗಿ ನಾವೆಲ್ಲರೂ ಅವರಿಗೆ ಇದೇ ರೀತಿಯಲ್ಲಿ ಆಯುಷ್ಯ, ಆರೋಗ್ಯ ಎಲ್ಲ ಚೆನ್ನಾಗಿರ್ಲಿ ಮತ್ತು ಈ ಭಾಗದ ಇನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ಅವರಿಗೆ ಅನುವು ಮಾಡಿಕೊಡ್ಲಿ ಆ ಭಗವಂತ ಅಂತ ನಾವೆಲ್ಲರೂ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು.
Thank you sir. Thanks.